Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನದ ಎರಡು ಸಾಲುಗಳೊಂದಿಗೆ ಈ ದಿನದ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೀವನ ಅನ್ನೋದೇ ಒಂದು ಚದುರಂಗ. ನಮ್ಮ ಆಟನ ನಾವು ಆಡ್ಕೊಂಡು ಹೋಗ್ತಾ ಇರಬೇಕು. ಯಾರು ಇದ್ದಾರೆ, ಯಾರು ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋದು ನಿರೀಕ್ಷೆಗಳಿಂದ ನಾವು ದಿನನ ಕಳೀಬಾರ್ದು. ಮತ್ತು ನಾಳೆ ಅನ್ನೋದು ಶೂನ್ಯ, ಇವತ್ತು ಮಾತ್ರ ನಮ್ಮದು. ಸೊ ಖುಷಿಯಾಗಿರುತ್ತಾ ಖುಷಿಯಾಗಿರಿಸೋಣ ಎಲ್ರೂ ಅಂತ ಹೇಳ್ತಾ ಈ ಒಂದು ಎರಡು ಸಾಲುಗಳಿಂದ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನದ ವಿಡಿಯೋ ವಿಶೇಷತೆ ಬಂದು ನನ್ನ ದಿನಚರಿ ಬಗ್ಗೆ ಹಾಕಿದ್ದೀನಿ. ಸೊ ನಾನು ಮಾರ್ನಿಂಗಿಂದ ನೈಟ್ವರೆಗೂ ಈ ದಿನ ನನ್ನ ದಿನಚರಿ ಯಾವ ರೀತಿ ಕಳೀತು ಅಂತ ನಾನು ಈ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಕಾಲೇಜ್ಗೆ ಹೋಗಬೇಕು ಅಂತಲೇ 5:30ಗೆಲ್ಲ ಅಲಾರಾಮ್ ಇಟ್ಟಿರ್ತೀನಿ. ಆದರೆ 5:30ಯಿಂದ ಅಲಾರಾಮ್ ಹೊಡ್ಕೊಂಡು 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 ನಾನು ಎದ್ದಿದ್ದೆ ಇವತ್ತು 6 o'clock ಆಗಿಬಿಟ್ಟಿತ್ತು, ಬೆಳಕು ಆಗಿಬಿಟ್ಟಿತ್ತು. ಸೊ ಬೆಳಗ್ಗಿನ ಸೂರ್ಯನ ನೋಡ್ತಾ ಇದ್ದೀನಿ. ಸೊ ಮನೆಯಿಂದ ಔಟ್ಸೈಡ್ ಬಂದೆ, ಸೂರ್ಯನ ದರ್ಶನ ಮಾಡಿಕೊಂಡು ಈ ದಿನದ ನನ್ನ ದಿನಚರಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಏನು ಮಾಡೋದು, ಟೈಮ್ ಆಗೋಗಿರುತ್ತೆ ನನಗೆ. ಆಲ್ಮೋಸ್ಟ್ 15 ಮಿನಿಟ್ಸಲ್ಲಿ ಕುಕ್ಕಿಂಗ್ ಕಂಪ್ಲೀಟ್ ಆಗಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ಏನು ಮಾಡೋದು ಅಂತ ಅಂದ್ಕೊಂಡೆ, ಈರುಳ್ಳಿ ಟೊಮೆಟೊ ಹಾಗೆ ಕಟ್ ಮಾಡ್ತಾಯಿದ್ದೆ. ಸೊ ಆಮೇಲೆ ಸುಮ್ಮನೆ ಹಂಗೆ ಹಂಗೆ ಹಿಂಗೋ ಬಾತ್ ಮಾಡೋಕ್ಕಣ ಟೊಮೆಟೊ ಬಾತು ಅಂತ ಹೇಳಿಬಿಟ್ಟು, ಸೊ ಆ ಕಟ್ ಮಾಡಿರೋ ಎರಡು ಟೊಮೆಟೊ ಜೊತೆನೇ ಇನ್ನೊಂದು ಎರಡು ಟೊಮೆಟೊ ಕಟ್ ಮಾಡಿಕೊಂಡೆ. ಸೊ ಅರ್ಜೆಂಟ್ ಅಲ್ವಾ, ಅಷ್ಟೊಂದು ಸ್ಪೆಸಿಫಿಕ್ಕಾಗಿ ಅಷ್ಟೊಂದೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಮಾಡುವಷ್ಟು ಟೈಮ್ ಇಲ್ಲ. ಆದ್ದರಿಂದ ನನಗೆ ಇರೋ ಒಂದು ಸ್ವಲ್ಪ ಟೈಮಲ್ಲಿ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ಟೊಮೆಟೊ ಬಾತ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಆನಿಯನ್ನು, ಟೊಮೆಟೊ, ಬೆಳ್ಳುಳ್ಳಿ, ಸೊ ಈ ರೀತಿ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿಕೊಂಡೆ. ಸೊ ಸ್ಟವ್ ಅಂಟಿಸ್ದೆ. ನೆಕ್ಸ್ಟು ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಂಡೆ. ಎಣ್ಣೆ ಆ್ಯಡ್ ಮಾಡಿಕೊಂಡು ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ನೋಡಿ ಈ ಪ್ಲೇಟಲ್ಲಿ ಪಲಾವ್ ಇಂಗ್ರೀಡಿಯೆಂಟ್ಸ್ನೆಲ್ಲ ಎಲ್ಲ ಒಂದೊಂದು ಇಟ್ಟಿದ್ದೀನಿ. ಯಾಕಂದರೆ ನಮ್ಮ ಇಬ್ಬರಿಗೆ ಅಲ್ವಾ ಕುಕ್ ಮಾಡ್ಕೊಳ್ತಾ ಇರೋದು. ಸೊ ಜಾಸ್ತಿ ಎಲ್ಲ ಕುಕ್ ಮಾಡಿ ಮಸಾಲೆ ಹಾಕ್ಬಿಟ್ರೆ ನನಗೆ ಅಷ್ಟೊಂದು ಹೆವಿ ಮಸಾಲೆ ಇಷ್ಟ ಆಗಲ್ಲ. ಅದರಿಂದ ಎಲ್ಲ ಒಂದೊಂದು ಪಲಾವ್ ಐಟಮ್ಸ್ ಏನೇನಿದೆ ಎಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಆ ಪಲಾವ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನಿದೆ ಟೊಮೆಟೊ ಬಾತ್ಗೂ ಸಹ ಅದು ಒಳ್ಳೆ ಮಸಾಲೆ ಘಮ ಘಮ ಅಂತ ಕೊಡುತ್ತೆ. ಅದರಿಂದ ಸಾಸಿವೆ ಚಿಟ ಚಿಟ ಅಂತ ಅಂದಮೇಲೆ ಸೊ ಆ ಒಂದು ಎಲ್ಲ ಒಂದು ಎಲೆ, ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ, ಎಣ್ಣೆ, ಸಾಸಿವೆ, ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ. ನಂತರ ಇದಕ್ಕೆ ಎರಡು ಟೊಮೆಟೊನೂ ಸಹ ಆ್ಯಡ್ ಮಾಡಿಕೊಂಡೆ. ಅದನ್ನು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ನಾನು ಮತ್ತೆ ಇದ್ರ ಜೊತೆಯಲ್ಲಿ ಈರುಳ್ಳಿ ಒಂದು, ಟೊಮೆಟೊ ಒಂದು ಮೂರು ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿರೋ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಸಹ ಇದ್ರ ಜೊತೆ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಯಾಕೆ ಅಂತಂದರೆ ನಾನೆಲ್ಲ ಹಸಿದೇ ಮಿಕ್ಸಿಗೆ ಹಾಕಿದ್ರಿಂದ ಒಂದು ಸ್ವಲ್ಪ ಹೊತ್ತು ಮೇಲೆ ಎಣ್ಣೆ ಕುದೀತಾ ಇರ್ತೈತಲ್ಲ, ಆ ಥರ ಬರೋವರೆಗೂ ಸ್ವಲ್ಪ ಮಿಕ್ಸಿ ಮಾಡಿಕೊಂಡೆ. ಮತ್ತು ನಾನು ಆಲ್ರೆಡಿ ಮಿಕ್ಸಿಗೆ ಒಣಮೆಣ್ಸಿನ್ಕಾಯಿ ಎಲ್ಲನೂ ಸಹ ಆ್ಯಡ್ ಮಾಡಿದ್ದೆ. ಈಗ ಅದಕ್ಕೆ ಒಂದು ಸ್ವಲ್ಪ ಖಾರ ಆಗಿರಲಿ ಸ್ವಲ್ಪ ಅಂತ ಹೇಳಿಬಿಟ್ಟು ಖಾರದ ಪುಡಿ, ಒಂದು ಸ್ವಲ್ಪ ಮಸಾಲೆಗೆ ಗರಂ ಮಸಾಲ ಎಲ್ಲ ಒಂಚೂರು ಆ್ಯಡ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿನ ಆಲ್ರೆಡಿ ಒಂದು 10 ಮಿನಿಟ್ಸ್ ಹಿಂದೆಯೇ ನಾನು ವಾಶ್ ಮಾಡಿಬಿಟ್ಟು ಅದನ್ನು ನೆನೆಯೋದಕ್ಕಿಟ್ಟಿದ್ದೆ. ಯಾಕಂದರೆ ಟೊಮೆಟೊ ಬಾತ್ಗೆ ಸ್ವಲ್ಪ ಅಕ್ಕಿ ಒಂದು ಸ್ವಲ್ಪ ಮೊದಲೇ ನೆಂದಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಉದುರುದ್ರಾಗೂ ಸಹ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದಾದಮೇಲೆ ನೆಕ್ಸ್ಟು ಅಕ್ಕಿ ಹಾಕ್ಬಿಟ್ಟು, ಸೊ ಅಕ್ಕಿ ಎಲ್ಲ ಬಾಯ್ಲ್ ಆದಮೇಲೆ ಫೈನಲಿ ಈ ರೀತಿ ಟೊಮೆಟೊ ಬಾತ್ ಆಗಿದೆ. ಮನೆಯೇ ಮಂತ್ರಾಲಯ. ಸೊ ಮನೆಯ ದೇವರಿಗೆ ನಾನು ಮೊದಲು ಕೈ ಮುಗಿದು ಈ ದಿನ ಎಲ್ಲ ನನಗೆ ಖುಷಿ ಕೊಡಪ್ಪ, ನೆಮ್ಮದಿ ಕೊಡಪ್ಪ, ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೊಳ್ತಾ ನನ್ನ ದಿನನ ಸ್ಟಾರ್ಟ್ ಮಾಡಿದೆ. ಹೊರಗಡೆ ಸೊಬಗನ್ನು, ಈ ಪ್ರಕೃತಿಯನ್ನು ನೋಡುತ್ತಾ ನಾನು ಈ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳೋದೊಂದೇ, ಮರ ಗಿಡಗಳನ್ನು ಆದಷ್ಟು ನೆಡೋಣ, ನಮಗೆ ಸ್ವಚ್ಛವಾದ ಗಾಳಿನ ಅದು ಪ್ರತಿರೂಪವಾಗಿ ನಮಗೆ ಕೊಡುತ್ತೆ. ಸೊ ನಮ್ಮ ಹಸ್ಬೆಂಡು ಮನೆಯಿಂದ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿದ್ರು. ಬಸ್ ಸ್ಟಾಪ್ ಬಂದಿದ್ದ ತಕ್ಷಣ ಈ ದಿನ ನನ್ನ ಒಂದು ಸ್ಟೂಡೆಂಟ್ಸು ಸಿಕ್ಕಿದ್ರು.
ನೋಡಪ್ಪ, ನನ್ನ ಓಲ್ಡ್ ಸ್ಟೂಡೆಂಟ್ಸು ಶ್ವೇತಾ, ಇವಳು ಸ್ವಲ್ಪ ಬಾಯ್ ಬಡ್ಕಿ.
ಒಂದು 5 ನಿಮಿಷ ಅಷ್ಟೇ ನನ್ನ ಹಳೆ ಸ್ಟೂಡೆಂಟ್ಸ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡೆ. ಅವರು ಬೇರೆ ಬೇರೆ ಕಾಲೇಜಲ್ಲಿ ಎಜುಕೇಷನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಯಾಕಂದರೆ ನನಗೆ ಬಸ್ ಬಂತು. ಸೊ ಬಸ್ ಹತ್ಕೊಂಡು ನೆಕ್ಸ್ಟ್ ನನ್ನ ಕಾಲೇಜ್ನ ಕಂಪ್ಲೀಟ್ ಮಾಡಿಕೊಂಡೆ. ಸೊ ಕಾಲೇಜ್ನ ಮುಗಿಸ್ಕೊಂಡು ಮತ್ತು ನಾನು ಈವ್ನಿಂಗು ಈ ದಿನ ನಮ್ಮ ಕೋಲಾರ ಪ್ರಸಿದ್ಧ ಪ್ರವಾಸಿ ತಾಣ ಆದಂಥ ಕೋಲಾರಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ನೋಡಿ, ಈ ವಿಡಿಯೋನಲ್ಲಿ ನಮ್ಮ ಮಳೆ ಬಿದ್ದಿರುವ ಕೋಲಾರಮ್ಮದ ಆಚೆಯ ಆವರಣ ಎಷ್ಟು ತಂಪಾಗಿ ಕಾಣಿಸ್ತಾ ಇದೆ. ಮತ್ತು ನಮ್ಮ ಕೋಲಾರಮ್ಮ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅಂದರೆ, ನಾವು ಬೇರೆ ದೇವಸ್ಥಾನಗಳಿಗೆ ಹೋದರೆ ನಾವು ಡೈರೆಕ್ಟಾಗಿ ದೇವರನ್ನು ದರ್ಶನ ಮಾಡ್ಕೊತೀರಿ. ಆದರೆ ನಮ್ಮ ಕೋಲಾರಮ್ಮ ತಾಯಿಯಲ್ಲಿ ಮಾತ್ರ ಆ ರೀತಿ ಇಲ್ಲ. ಕೋಲಾರಮ್ಮ ತಾಯಿಯ ಒಂದು ರೂಪ ಉಗ್ರವಾಗಿದೆ ಅನ್ನೋ ಒಂದು ಕಾರಣದಿಂದ ಕೋಲಾರಮ್ಮನ ತಾಯಿಯ ದರ್ಶನ ನಮಗೆ ನೇರವಾಗಿ ಮಾಡಿಸಲ್ಲ. ಗರ್ಭಗುಡಿಯಲ್ಲಿ ಒಂದು ಕನ್ನಡಿಯನ್ನು ಇಟ್ಟು ಆ ಕನ್ನಡಿಯ ಮುಖಾಂತರ ತಾಯಿಯ ಮುಖದ ದರ್ಶನವನ್ನು ನಾವಿಲ್ಲಿ ಮಾಡಿಕೊಳ್ಳೋದು ಒಂದು ಮುಖ್ಯ ವಿಶೇಷತೆಯಾಗಿದೆ. ನಮ್ಮ ಕೋಲಾರಮ್ಮ ತಾಯಿ ಎಷ್ಟೇ ಉಗ್ರವಾಗಿ ಕಂಡರೂ ತಾಯಿ ಕರುಣಾಮಯಿ. ಇಲ್ಲಿಗೆ ಬಂದಂತಹ ಭಕ್ತಾದಿಗಳ ಎಲ್ಲ ಸಂಕಷ್ಟಗಳನ್ನು ತೀರಿಸುತ್ತಾಳೆ ಎಂದು ಕೋಲಾರಮ್ಮ ಕೋಲಾರಕ್ಕೆ ತಾಯಿಯಾಗಿ ನೆಲೆಸಿದ್ದಾಳೆ. ನಮ್ಮ ಚಿನ್ನದ ನಾಡಿನ ಕೋಲಾರದ ನಗರ ದೇವತೆಯಾಗಿ ಈ ಕೋಲಾರದಲ್ಲಿ ನೆರೆಯೂರಿದ್ದಾಳೆ. ನಮ್ಮ ಕೋಲಾರಮ್ಮ ದೇವಸ್ಥಾನ ಬಂದು ಇವಾಗಲೂ ನಿರ್ಮಾಣ ಮಾಡಿರುವಂತಹ ಒಂದು ದೇವಾಲಯ ಅಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿರುವಂತಹ ದೇವಾಲಯ ಇದಾಗಿದೆ. ನಮ್ಮ ಕೋಲಾರಮ್ಮ ತಾಯಿಯ ದೇವಾಲಯವನ್ನು ರಾಜೇಂದ್ರ ಚೋಳರು ಆ ಕಾಲದಲ್ಲಿ ನಿರ್ಮಿಸಿದ್ದಾರೆ ಎಂದು ಕೆಲವು ಪುರಾವೆಗಳ ಮುಖಾಂತರ ನಾವು ತಿಳ್ಕೊಂಡಿದ್ದೀರಿ. ಮತ್ತು ಈ ದೇವಿಯನ್ನು ಕೋಲಾಹಮ್ಮ ಅಂತಲೂ ಸಹ ಕರೆಯುತ್ತಾರೆ. ಈ ದೇವಿಯಿಂದಲೇ ಕೋಲಾರಮ್ಮ, ಕೋಲಾರ ಎಂಬ ನಾಮವೂ ಸಹ ನಮ್ಮ ಕೋಲಾರಗೆ ಬಂದಿದೆ. ಮೊದಲು ಕೋಲಾರನ್ನ ಕೋಲಾಹಲ ಅನ್ನೋ ಹಲವಾರು ಹೆಸರುಗಳಿಂದ ಕರೀತಾ ಇದ್ರು ಅಂತ ನಾವು ಕೆಲವು ಪುಸ್ತಕಗಳಿಂದ ತಿಳ್ಕೊಂಡಿದ್ದೀರಿ. ಸೊ ನಾನು ಇನ್ನೊಂದು ವಿಡಿಯೋದಲ್ಲಿ ಕೋಲಾಹಲಪುರ ಯಾವ ರೀತಿ ಕೋಲಾರ ಆಯಿತು ಮತ್ತು ಈ ಕೋಲಾರಮ್ಮ ದೇವಾಲಯದ ಚರಿತ್ರೆ ಏನು ಅನ್ನೋದನ್ನು ಒಂದು ಐತಿಹಾಸಿಕ ಪುರಾವೆಗಳಿಂದ ನಾನು ಇನ್ನೊಂದು ವಿಡಿಯೋನಲ್ಲಿ ಖಂಡಿತ ನಾನು ಆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಂತೂ ನಮ್ಮ ಕೋಲಾರಮ್ಮ ದರ್ಶನನ ನನ್ನ ಜೊತೆ ನಿಮಗೂ ಸಹ ಮಾಡಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಏನಂದರೆ ಇನ್ನೊಂದು ವಿಶೇಷತೆ, ನಮ್ಮ ಕೋಲಾರಮ್ಮ ದರ್ಶನ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ ಪೂಜಾರಿ ಕೈಯಿಂದ ನಾನೀಗ ತೊಗೊಳ್ತೀನಲ್ವಾ, ಸೊ ಇಲ್ಲಿ ಅರಿಶಿನ ದಾರದ ರಕ್ಷಾಬಂಧನವನ್ನು ಸಹ ನಮಗೆ ಕೊಡ್ತಾರೆ. ಇದು ಸಹ ಕೈಗೆ ಕಟ್ಕೊಳ್ಳೋದು ಮತ್ತು ಇಲ್ಲಿ ನಿಂಬೆಹಣ್ಣು ತಗೊಳ್ಳೋದು ಈ ಒಂದು ದೇವಸ್ಥಾನದ ಆಚಾರ ಆಗಿದೆ. ಸೊ ಈ ರೀತಿ ಕೋಲಾರಮ್ಮ ತಾಯಿಯ ದರ್ಶನವನ್ನು ಮಾಡಿಕೊಂಡು ನಾವು ಮನೆಗೆ ರಿಟರ್ನ್ ಆದ್ರಿ. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೊಮ್ಮೆ ಭೇಟಿ ಆಗೋಣ. ಸೊ ಯಾರೆಲ್ಲ ನನ್ನ ವೀಡಿಯೋಗಳನ್ನ ಹೊಸದಾಗಿ ವಾಚ್ ಮಾಡ್ತಾಯಿದ್ದೀರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much.